ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಸೊ ನಾನು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ like, share and comment. Video ಎಂಡ್ವರೆಗೂ skip ಮಾಡದೆ ನೋಡಿ. ಇವತ್ತು ಸ್ವಲ್ಪ ಐಟಮ್ಸನ್ನೆಲ್ಲ ಪ್ಯಾಕ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇನ್ನು ಶುರು ಮಾಡಬೇಕು. ಎಲ್ಲ ಇದನ್ನೆಲ್ಲ ಒಂದು ಆಲ್ರೆಡಿ ಸ್ವಲ್ಪ ಮಾಡಿದ್ದೀನಿ. ನಿನ್ನೆ ಸ್ವಲ್ಪ ತುಂಬಿಸಿದೆ, ಅಷ್ಟೊತ್ತಿಗೆ ಟೈಮ್ ಆಯಿತು ಅಂತ ಹೊರಟುಬಿಟ್ಟೆ. ಸೊ ಬನ್ನಿ ಪ್ಯಾಕಿಂಗ್ ಶುರು ಮಾಡೋಣ. ಹಾಗೆ ಪ್ಯಾಕಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಮೀಶೋಯಿಂದ ಬಟ್ಟೆ ಕವರ್ ತರಿಸಿದ್ದೀನಿ. ಬಟ್ಟೆ ಅಂದರೆ ನಾವು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ಬೋದಲ್ಲ, ಇವಾಗ ಅದು ಜಿಪ್ ಟೈಪ್ ಬ್ಯಾಗ್ ಬರುತ್ತಲ್ಲ, ಆ ಟೈಪಿಂದ ತರಿಸಿದ್ದೀನಿ. ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂದಿದೆ. ತೋರಿಸ್ತೀನಿ ನಿಮಗೂ. ನೋಡಿ, ಈ ಟೈಪಿಂದು ಚೆನ್ನಾಗಿದೆ. ಟೂ ಫಿಫ್ಟಿಗೆ six piece. I think two ಫಿಫ್ಟಿನ two ತರ್ಟಿನ ಎಷ್ಟೋ ಮರ್ತೋಗಿದೆ ನನಗೆ. ಈ ಥರ ಜಿಪ್ಪು ಎಲ್ಲಿದೆ ನೋಡಿ, ಹಾಂ ಇಲ್ಲಿ ಜಿಪ್ ಇದೆ ನೋಡಿ. ಈಗ ಓಪನ್ ಮಾಡಿದ್ರೆ ಈ ಥರ ಬ್ಯಾಗ್ ಚೆನ್ನಾಗಿದೆಯಲ್ಲ, ನನಗೆ ಚೆನ್ನಾಗಿ ಅನ್ನಿಸ್ತು. ಯಾಕಂದರೆ ಗಾಡ್ರೇಜಲ್ಲೆಲ್ಲ ಬಟ್ಟೆಗಳು ತುಂಬ ಮೆಸಪ್ ಆಗಿದೆ. ಸೊ ಎಷ್ಟು ಜೋಡಿಸಿಟ್ರು ಅದು ಒಂದು ತೆಗೆಯುವಾಗ ಇನ್ನೊಂದು ಬಿದ್ದೇ ಬೀಳುತ್ತೆ. ಅದು ನನ್ನ ಮಗ, ನಮ್ಮ ಮನೆಯವರು ಎಲ್ಲ ರಾಡಿ ಮಾಡಿಟ್ಟಿರ್ತಾರೆ. ಸೊ ಅದಕ್ಕೆ ಈ ಥರ ಬ್ಯಾಗ್ ತರಿಸಿದ್ದು ನಾನು. ಒಬ್ಬೊಬ್ರದ್ದನ್ನೇ ಒಂದೊಂದು ಬ್ಯಾಗಿಗೆ ತುಂಬಿಸಿ ಇಡೋಣ ಅಂತ. ತೆಗಿಯೋಕ್ಕೂ ಈಸಿ ಆಗುತ್ತೆ, ಮತ್ತು ಅಷ್ಟು ಮೆಸ್ಸಪ್ ಆಗಲ್ಲ ಯಾವಾಗಲೂ. ಸೊ ಅದಕ್ಕೋಸ್ಕರ ಇದನ್ನು ತರಿಸಿದೆ. ಚೆನ್ನಾಗಿದೆ, ಸಿಕ್ಸ್ ಪೀಸ್ ಬಂದಿದೆ. ಓಕೆ, ನನಗಿಷ್ಟ ಆಯಿತು ತುಂಬ. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ನಿಮಗೆ ತೋರಿಸ್ದೆ. ಬನ್ನಿ ಇವಾಗಿನ್ನು ಕೆಲಸ ಶುರು ಮಾಡೋಣ. ಸ್ವಲ್ಪ ಸ್ವಲ್ಪನೇ ಪ್ಯಾಕಿಂಗ್ ಮುಗಿಸ್ಕೊಂಡ್ರೆ ಆಯಿತು. ಈ ಅಂಗಡೀಲಿ ನಂದು ಇದು ಕೊನೆ ವಾರ ಅಂತ ಹೇಳ್ಬೋದು. ನೆಕ್ಸ್ಟ್ ವೀಕ್ ಎಂಡಿಗೆ ನಾವಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವೀಕೆಂಡ್ಗೆ ನಾವು ನಮ್ಮ ಮನೆ ಹತ್ತಿರ ಅಂಗಡಿ ಓಪನ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವೀಕ್ ನನಗೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಈ ಸ್ಯಾಟರ್ಡೆ ಒಳಗೆಲ್ಲ ಫಿನಿಷ್ ಮಾಡಿಕೊಂಡ್ರೆ ಯಾಕಂದರೆ ಇನ್ನು ಮಂಡೇ ಟ್ಯೂಸ್ಡೇ ಎಲ್ಲ ನನಗೆ ಸ್ವಲ್ಪ ಕೆಲಸ ಇದೆ ಮನೇಲಿ. ಸೊ ಹಾಗಾಗಿ ಕೆಲಸ ಅಂದರೆ ನಮ್ಮ ಮಾವನವರು ತೀರ್ಕೊಂಡು ಎರಡು ವರ್ಷ ಆಗ್ತಾ ಬಂತು. ಸೊ ಅವ್ರದ್ದೊಂದು ಸಣ್ಣದಾಗಿ ಪೂಜೆ ಇಟ್ಕೊಂಡಿದ್ದೀವಿ, ನಾವೇ ಮನೆಯವರೇ. ಅದೇ ಕೆಲಸ ಇರುತ್ತಲ್ಲ, ಬರೋಕ್ಕಾಗಲ್ಲ ಈ ಕಡೆ. ಆಮೇಲೆ ಇನ್ನೊಂದು ಎರಡು ಮೂರು ದಿನದಲ್ಲಿ ನಮ್ಮ ಅಂಗಡಿ ಓಪನ್ ಆಗುತ್ತೆ. ನಾನೆಲ್ಲ ಇಲ್ಲಿ ಕ್ಲೀನ್ ಮಾಡಿ ಇಟ್ಟರೆ ಅವರು ಎರಡು ಮೂರು ದಿನದಲ್ಲಿ ಶಿಫ್ಟ್ ಮಾಡ್ತಾರೆ, ನಮ್ಮ ಮನೆಯವ್ರು ಬಂದು ಶಿಫ್ಟ್ ಮಾಡ್ಕೊಂಡು ಹೋಗ್ತಾರೆ. ನಾನು ಬರಬೇಕು ಅಂತ ಏನಿಲ್ಲ, ನೋಡೋಣ. ಶಿಫ್ಟಿಂಗ್ ದಿನ ನಾನು ಬಂದರೆ ಶಿಫ್ಟಿಂಗ್ ಮಾಡೋದನ್ನು ವೀಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಇವತ್ತು ಪ್ಯಾಕಿಂಗ್ ಮಾಡೋಣ ಬನ್ನಿ. ಈ ಬ್ಯಾಗೆಲ್ಲ ಇದಾವಲ್ಲ, ಈ ಬ್ಯಾಗನ್ನೆಲ್ಲ ನಾನು ಐಟಮ್ ತರಿಸ್ತೀವಲ್ಲ ಆವಾಗ ತಂದಿರೋ ಬ್ಯಾಗ್ಗಳು, ಐಟಮಲ್ಲಿ ತುಂಬಿಕೊಡ್ತಾರಲ್ಲ, ನಾನು ಯಾವುದನ್ನು ವೇಸ್ಟ್ ಮಾಡಿರಲಿಲ್ಲ. ಹಾಗೆ ಒಂದು ಚೀಲಕ್ಕೆ ಹಾಕಿ ಎತ್ತಿಟ್ಬಿಟ್ಟಿದ್ದೆ. ಸೊ ಇವತ್ತು ನನಗೆ ಯೂಸ್ ಆಗ್ತಾ ಇದೆ. ಅವತ್ತು ಬಿಸಾಕಿದ್ದಿದ್ರೆ ಅಥವಾ ನಾವು ಜಾಸ್ತಿ ಇಂಥದನ್ನೆಲ್ಲ ಒಲೆಗೆ ಹಾಕ್ಬಿಡ್ತೀವಿ, ಬಚ್ಚಲೊಲೆಗೆ ಬೆಂಕಿಗೆ ಆಗುತ್ತೆ ಅಂತ. ಆದರೆ ನಾನು ಯಾಕೋ ಬ್ಯಾಗಿಗೆ ತುಂಬಿಟ್ಟಿದ್ದೆ. ಸೊ ಒಳ್ಳೇದಾಯಿತು ಇವಾಗ ನನಗೆ. ಆದಷ್ಟು ಬೇಗ ಬೇಗ ಪ್ಯಾಕಿಂಗ್ ಮುಗಿಸ್ಬೇಕು, ನಾಳೆ ನಾಳೆ ಅಂತ ಇಟ್ಟರೆ ಆಗಲ್ಲ. ಸೊ ಇಷ್ಟು ಐಟಮ್ ಉಳಿತವ. ಸುಸ್ತಾಗ್ತಾ ಇದೆ, ತುಂಬ ಬಿಸಿಲಿದೆಯಲ್ಲ. ಸೊ ನಾನು ಕ್ಯಾಮರಾ ಹೇಗೋ ಇಟ್ಟಿದ್ದೀನಿ. ಹಾಗೆ ನನ್ನ ಫ್ರೆಂಡ್ ಅಮ್ಮ ತೀರ್ಕೊಂಡ್ರು ಅಂತ ಹೇಳಿದ್ನಲ್ಲ ಹಿಂದಿನ ವಿಡಿಯೋದಲ್ಲಿ, ಅಲ್ಲಿಗೆ ಹೋಗಬೇಕು ಅಂದಿದ್ನಲ್ಲ, ನಾನು ಹೋಗಿದ್ದೆ ನಿನ್ನೆ. ನನ್ನ ಫ್ರೆಂಡ್ ಬಂದಿದ್ಲು ಬ್ಯಾಂಗ್ಳೂರಿಂದ, ಇಬ್ಬರು ಹೋಗಿ ಬಂದ್ವಿ. ಏ ಏನು ಹೇಳೋದು, ನಮ್ಮನ್ನು ನೋಡ್ತಿದ್ದಂಗೆ ನಮ್ಮ ಫ್ರೆಂಡ್ಸ್ ಇಬ್ಬರು ಅಳಕ್ಕೆ ಶುರು ಮಾಡಿದ್ರು. ಏನೋ ಅಳಬೇಡಿ ಅಂತೆಲ್ಲ ಸಮಾಧಾನ ಮಾಡಿ ಬಂದ್ವಿ. ಜೀವನ ಮುಂದಕ್ಕೆ ಸಾಗ್ತಾ ಇರಬೇಕು ಅಲ್ವಾ, ನೋವು ಇರುತ್ತೆ, ಆ ನೋವನ್ನು ಮರೆತು ನಾವು ಮುಂದೆ ನಡೀತಾ ಇರಬೇಕು, ಅದೇ ಜೀವನ. ನಾನಿಷ್ಟು ಹೇಳಿ ಬಂದಿದ್ದೀನಿ, ಮುಂದೆ ಏನಾಗಬೇಕು ಅದನ್ನು ನೋಡಿ ಯೋಚನೆ ಮಾಡಿ, ಆಗ ಹೋಗಿರೋದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಸಮಾಧಾನ ಮಾಡಿ ಬಂದ್ವಿ. ಏನು ಮಾಡೋಕ್ಕಾಗುತ್ತೆ ಅಲ್ವಾ, ಕಳ್ಕೊಂಡ್ಮೇಲೆ ಮತ್ತೆ ಸಿಗೋವಂಥ ವಸ್ತು ಅಲ್ಲ ಅದು.
ಅಮ್ಮ ಎರಡು ಬ್ಯಾಗ್ ಮುಗಿಸ್ದೆ. ಮಳೆ ಸ್ಟಾರ್ಟ್ ಆಯಿತು ನೋಡಿ. ಸ್ವಲ್ಪ ಈಗೊಂದು ಎರಡು ಮೂರು ದಿನದಿಂದ ಆಫ್ಟರ್ನೂನ್ ಮಳೆ ಬರ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಕೂಲ್ ಅನ್ನಿಸ್ತಾ ಇದೆ ವೆದರು. ಆದರೂ ಕೆಲಸ ಮಾಡೋದಂದರೆ ತುಂಬ ಸುಸ್ತಾಗುತ್ತಪ್ಪ. ಈ ಥರ ಐಟಮ್ಸ್ ಮೇಲೆ ಹತ್ತಬೇಕು, ಇಳಿಬೇಕು, ಹತ್ತಬೇಕು, ಇಳಿಬೇಕು, ಆಗಲ್ಲ. ಏನು ಮಾಡೋದು, ಎಲ್ಲ ರೆಡಿ ಮಾಡಿ ಇಟ್ಟರೆ ನಾಡಿದ್ದು ಶಿಫ್ಟ್ ಮಾಡುವಾಗ ಈಸಿ ಆಗುತ್ತಲ್ಲ ನಮ್ಮ ಯಜಮಾನ್ರಿಗೆ. ಸೊ ಬನ್ನಿ.
ಈ ಪ್ಯಾಕಿಂಗ್ ಮಾಡೋತ್ತಿಗೆಲ್ಲ ಇಬ್ಬರಿದ್ದರೆ ಚೆಂದ, ಒಳ್ಳೆ ಆಗುತ್ತೆ, ಈಸಿ ಆಗುತ್ತೆ. ಒಬ್ಬೊಬ್ಬರೇ ಆದರೆ ಸ್ವಲ್ಪ ಕಷ್ಟ. ಬಾಕ್ಸನ್ನು ಒಬ್ಬರೇ ತಕ್ಕೋಬೇಕು, ಪುನಃ ಅದನ್ನು ಕೆಳಗಿಟ್ಕೋಬೇಕು, ಪುನಃ ಬ್ಯಾಗಿಗೆ ತುಂಬಬೇಕು. ಇಬ್ಬರಿದ್ದರೆ ಅಟ್ಲೀಸ್ಟ್ ಒಬ್ಬರು ರ್ಯಾಕಿಂದ ತೆಗೆದು ಕೊಡ್ತಿದ್ದಂಗೆ ತಗೊಂಡು ತಗೊಂಡು ಬ್ಯಾಗಿಗೆ ಹಾಕ್ಬೋದು. ಏನು ಮಾಡೋದು, ನಮ್ಮ ಮನೆಯವರಿಗೆ ಬಾಡಿಗೆ ಇದೆ, ಸೊ ಅವರು ಅಂಗಡಿ ಕಡೆ ಬರೋಕ್ಕಾಗಲ್ಲ. ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡಿ ಇಟ್ಟಿರಬೇಕು. ಇವತ್ತೆಲ್ಲ ಚಪ್ಪಲ್ ಬಾಕ್ಸನ್ನು ತುಂಬಿಸೋದು, ನಾಳೆ ಎಲ್ಲ ಸ್ಟೇಷ್ನರಿ ಐಟಮ್ಸ್ ತುಂಬಿಸೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಮತ್ತೆ ಪುನಃ ಹೋಗಿ ಜೋಡಿಸ್ಕೊಳ್ಳುವಾಗ ಆವಾಗ ಇನ್ನೂ ಇರೋದು.
ಸ್ಟಿಚ್ಚು ಬೇಡ, ನಾಳೆ ಮಾಡೋಣ ಬೇಕಾದರೆ. ತುಂಬ ಮಳೆ ಬರ್ ತುಂಬ ಅಂದರೆ ತುಂಬ ಮಳೆ ಬರ್ತಾ ಇದೆ, ತೋರಿಸ್ತೀನಿ. ನೋಡಿದ್ರಾ ಎಷ್ಟು ಮಳೆ ಬರ್ತಾ ಇದೆ. ಸೊ ನೋಡಿ, ಮೂರು ಬ್ಯಾಗ್ ರೆಡಿ ಆಯಿತು. ಒಂದು, ಎರಡು, ಮೂರು. ಇನ್ನೂ ಇಲ್ಲೂ ಇದೆ. ಇಲ್ಲಿ ಶೂಸ್ ಇದ್ದಾವೆ, ಇಲ್ಲಿ ಚಪ್ಪಲ್ಸ್ ಇದ್ದಾವೆ ಆ ಕಡೆ. ಅವನ್ನೆಲ್ಲ ಒಂದು ರ್ಯಾಕ್ ಬ್ಯಾಗಿಗೆ ತುಂಬಿದ್ರೆ ಸ್ವಲ್ಪ ಫಿನಿಶ್ ಆದಂಗೆ.
ಇವೆಲ್ಲ ಶೂ ಬ್ಯಾಗ್ಗಳು, ಅಂದರೆ ಮಳೆಗಾಲಕ್ಕೆ ಕೆಲ್ಸಕ್ಕೆ ಹಾಕ್ತಾರಲ್ಲ ಅಂಥ ಶೂಸು. ಅದನ್ನ ಇದಕ್ಕೆ ತುಂಬಿಡೋಣ, ಅವೇ ಸುಮಾರಿದ್ದಾವೆ. ಸೊ ಇದು ಸ್ವಲ್ಪ ದೊಡ್ಡ ಚೀಲನೇ, ಇದಕ್ಕೆ ಸುಮಾರು ಐಟಮ್ ತುಂಬಿಸ್ಬೋದು. ನಾನು ಶೂ ಹೇಗಾಗುತ್ತೆ ನೋಡೋಣ ಅಂತ ಹಾಕ್ಕೊಂಡು ನೋಡಿದೆ. ಸುಮ್ಮನೆ ನಾನು ಇದುವರೆಗೂ ಹಾಕಿರಲಿಲ್ಲ, ಅದಕ್ಕೆ ಟ್ರಯಲ್ ನೋಡಿದ್ದು.
ಸೊ ಬೇಗ ಬೇಗ ತುಂಬಿ ಎಲ್ಲ ನೀಟಾಗಿ ಇಟ್ಬಿಡೋಣ ಅಲ್ವಾ. ಸೊ ಇದೆಲ್ಲ ಈ ಕೆಲಸ ಮಾಡ್ತಿರ್ಬೇಕಾದ್ರೆ ನನಗೇನು ಅನ್ನಿಸ್ತು ಗೊತ್ತಾ, ಎಷ್ಟೇ ನಾವು ಆಸೆಯಿಂದ ಇಷ್ಟಪಟ್ಟು ಏನೇ ಮಾಡಿದರೂ ಕೆಲವೊಂದು ಸಲ ನಮ್ಮ ಮನೆಯವರ ಆಸೆಗಳಿಗೋಸ್ಕರ ನಮ್ಮ ಆಸೆಗಳನ್ನ ನಾವು ತ್ಯಾಗ ಮಾಡಬೇಕಾಗುತ್ತೆ. ಸೊ ನಾವಿಲ್ಲಿ ಏನಕ್ಕೆ ಖಾಲಿ ಮಾಡೋ ಡಿಸಿಷನ್ ತಗೊಂಡ್ವಿ ಅಂದರೆ, ಒಂದು ನಮಗೆ ಮನೆ ಹತ್ರನೇ ಅಂಗಡಿ ಪೋರ್ಷನ್ ಸಿಕ್ತು ಅನ್ನೋದು, ಇನ್ನೊಂದು ಏನಂದರೆ ನನಗಿಲ್ಲಿ ಟೈಲರಿಂಗ್ ಬಿಸ್ನೆಸ್ ಚೆನ್ನಾಗೇ ಆಗ್ತಾಯಿತ್ತು, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಈ ಬಿಸ್ನೆಸ್ ಏನಿದೆ, ನಾನು ಚಪ್ಪಲ್ಸು ಫ್ಯಾನ್ಸಿ ಐಟಮ್ಸ್ ಎಲ್ಲ ಹಾಕಿದ್ದೀನಲ್ಲ, ಅದೇನು ಅಷ್ಟಾಗಿ ರನ್ ಆಗ್ತಿರಲಿಲ್ಲ. ಸೊ ನಾವು ನಮ್ಮ ಇಂಪ್ರೂವ್ಮೆಂಟ್ನ ನಾವು ಮಾಡ್ಕೋಬೇಕಲ್ವಾ. ರನ್ ಆಗದೆ ಇದ್ಮೇ ಇದ್ದಾಗ ನಾವು ಸುಮ್ಮನೆ ಅದೇ ಐಟಮ್ಸ್ ತರ್ಸಾಕ್ಕೊಂಡು ಇಲ್ಲಿ ಇದು ಮಾಡೋದಕ್ಕಿಂತ ಹಾಗೆ ಅಲ್ಲೇ ಮನೆ ಹತ್ರನೇ ಹೋಗೋಣ, ಅಲ್ಲೇ ಏನಾದರೂ ಇಂಪ್ರೂವೈಸ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಟೈಲರಿಂಗ್ ಮಾತ್ರ ನನಗೆ ಒಳ್ಳೆ ಆಗ್ತಾಯಿತ್ತು, ಬಟ್ ಬಿಸ್ನೆಸ್ ಸ್ವಲ್ಪ ಈ ಬಿಸ್ನೆಸ್ಸು ನನಗೆ ಅಷ್ಟಾಗೇನು ರನ್ ಆಗ್ತಿರಲಿಲ್ಲ, ಹೋಗ್ತಾಯಿತ್ತು, ಬಟ್ ನಮಗೇನು ಅಂಥ ಲಾಭ ಏನು ಸಿಗ್ತಾ ಇರಲಿಲ್ಲ.
ಸೊ ನೋಡಿ ಇಷ್ಟು ನೋಡಿ ಇಷ್ಟು ಪ್ಯಾಕಿಂಗ್ ಮಾಡಿದ್ದೀನಿ, ನಾಲ್ಕು ಬ್ಯಾಗ್ ಆಯಿತು. ಸೊ ಎಲ್ಲ ರ್ಯಾಕ್ ಖಾಲಿ ಆಗಿದೆ, ಬೇಜಾರಾಗುತ್ತೆ ನೋಡುವಾಗ. ತುಂಬ ಆಸೆಯಿಂದ ತ ಹಾಕಿರೋದು ನಾನು ಇದು. ಸೊ ಎಲ್ಲ ಖಾಲಿ ಖಾಲಿ. ಇನ್ನು ಈ ಕಡೆ ರ್ಯಾಕಿಂದಿದೆ, ಹಾಗೆ ಈ ಕಡೆ ರ್ಯಾಕಿಂದ ಫುಲ್ ಇದೆ. ಇದೇನು ಜಾಸ್ತಿ ಇಲ್ಲ, ಚಿಕ್ಕ ಚಿಕ್ಕ ಐಟಮ್ಸ್ ಅಲ್ವಾ, ಸ್ಟೇಷ್ನರಿ ಐಟಮ್ಸ್ ಅಲ್ವಾ. ಸೊ ಇದು ಮತ್ತು ಈ ಕಡೆ ರ್ಯಾಕು ಫಿನಿಶ್ ಮಾಡಿದರೆ ಆಯಿತು. ಇದೂ ಹೋಗಬೇಕಾದ್ರೆ ಖಾಲಿ ಮಾಡಬೇಕು, ಯಾಕಂದರೆ ಇದು ತುಂಬ ಮೊದಲೇ ಆಲ್ರೆಡಿ ತುಂಬ ವೆಯ್ಟ್ ಇದೆ. ಇದರೊಳಗೆ ಏನಾದರೂ ಇಟ್ಟರೆ ಇನ್ನೂ ವೆಯ್ಟ್ ಜಾಸ್ತಿ ಆಗುತ್ತೆ. ಸೊ ಅದನ್ನು ಖಾಲಿ ಮಾಡಿನೇ ಕಳಿಸ್ಬೇಕು ಬಟ್ಟೆಗಳು. ಸೊ ನೋಡೋಣ, ಇವಾಗ ಸ್ವಲ್ಪ ಇವನ್ನೆಲ್ಲ ಫುಲ್ ಮಾಡೋಣ, ಇದು ಸ್ಟಿಚ್ ಮಾಡೋಣ ಒಂದೊಂದು ಅಲ್ವಾ, ಆವಾಗ ಚೆನ್ನಾಗಾಗುತ್ತೆ. ಓಕೆ, ಬನ್ನಿ ಸ್ಟಿಚ್ ಮಾಡೋಣ.
ಸೊ ನನ್ನ ಹತ್ರ ಬೇರೆ ಥ್ರೆಡ್ ಇಲ್ಲ, ಪೈಪಿಂಗ್ ಥ್ರೆಡ್ಡಲ್ಲಿ ಎಲ್ಲ ಹೊಲ್ಕೋತೀನಿ. ಆಗುತ್ತಾ ಇಲ್ವಾ ನೋಡೋಣ, ಹೇಗೆ ಸ್ಟಿಚ್ ಮಾಡೋದು ಅಂತ. ಅವರೆಲ್ಲ ಹೆಂಗೆ ಸ್ಟಿಚ್ ಮಾಡ್ತಾರೆ ಏನೋ ಗೊತ್ತಾಗಲ್ಲ. ನಾನು ಹೀಗೆ ಇದನ್ನು ಸೂಜಿ ಯೂಸ್ ಮಾಡೋದಕ್ಕಿಂತ ಹೀಗೆ ಯೂಸ್ ಮಾಡೋದೇ ಬೆಸ್ಟ್. ಕಟ್ಟಾದರೆ ಮಾತ್ರ ಕೈಯಲ್ಲೇ ಮಾಡೋಣ ಅಲ್ವಾ.
ನನಗೆ ಗೊತ್ತಿಲ್ಲ ಹೇಗಿದನ್ನು ಸ್ಟಿಚ್ ಮಾಡಿ ಈ ಥರ ಬಂದ್ ಮಾಡೋದು ಅಂತ. ನನಗೆ ಹೇಗೆ ಗೊತ್ತಿದೆಯೋ ಹಾಗೆ ಮಾಡ್ತಾಯಿದ್ದೀನಿ. ನೋಡಿದವ್ರು ಯಾರೂ ನೆಗಾಡ್ಕೋಬೇಡಿ, ಹೇಗೇಗೋ ಮಾಡಿದ್ದೀರಾ ಅಂತ. ಬಟ್ ಹೇಗೆ ಮಾಡಿದರೂ ಅದು ಬಿಚ್ಕೊಂಡು ಡಬ್ಬ ಎಲ್ಲ ಹೊರಗಡೆ ಬೀಳದೆ ಇರೋ ಥರ ಮಾಡಿದ್ದೀನಿ ನೀಟಾಗಿ. ಇಂಥವೆಲ್ಲ ಮಾಡಿ ಗೊತ್ತಿದ್ದರೆ ಹೌದು, ನಾವೇನಿದ್ರೂ ಈ ಥರ ಪ್ಯಾಕಾಗಿ ಬಂದಿದ್ದನ್ನು ಬಿಡಿಸಿ ಬಿಡಿಸಿ ಅಭ್ಯಾಸ ನಮಗೆ, ಪ್ಯಾಕ್ ಮಾಡಿ ಅಭ್ಯಾಸ ಇಲ್ಲ. ಸೊ ಹೇಗೋ ಒಂದು ಮಾಡ್ತಿದ್ದೀನಿ. ಬಿಚ್ಕೊಳ್ದೇ ಇದ್ದರೆ ಸಾಕು ಅಷ್ಟೇ. ಗಾಡಿಗೆ ಲೋಡ್ ಮಾಡೋವಾಗ ಬಿಚ್ಕೊಳ್ದೇ ಇದ್ದರೆ ಅದೇ ನಮ್ಮ ಪುಣ್ಯ, ಇಲ್ಲಾದರೆ ಮತ್ತೆ ಪುನಃ ರಾಡಿ ಆಗುತ್ತೆ. ಸೊ ಎರಡು ಬಾಕ್ಸ್ ಆಯಿತು ನೋಡಿ, ಚೆನ್ನಾಗಿ ಮಾಡಿದ್ದೀನಲ್ಲ, ಕಮೆಂಟ್ ಮಾಡಿ ಹೇಗೆ ಮಾಡಿದ್ದೀನಿ ಅಂತ. ನೀಟಾಗಿ ಎಲ್ಲ ಇದು ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ನಾಡ್ದಿಗೆ. ತುಂಬ ಬೇಜಾರಾಗ್ತಿದೆ, ದಿನ ಹೇಗೆ ಕಳೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಬರ್ತಾ ಇದ್ದಂಗೆ ಮುಗ್ದೇ ಹೋಗುತ್ತೆ.
ಇದೊಂದು ಚೀಲ ಇರಲಿ, ಇದರಲ್ಲಿ ಇನ್ನೂ ಸ್ಪೇಸ್ ಇದೆ, ಏನಾದರೂ ಹಾಕಕ್ಕೆ ಬರುತ್ತೆ, ಆಮೇಲೆ ಇದು ಮಾಡೋಣ. ಓಕೆ ನೋಡಿ, ನನಗೆ ಗೊತ್ತಿಲ್ಲ, ಆದರೂ ಫುಲ್ ಕವರ್ ಮಾಡಿ ಇಟ್ಟಿದ್ದೀನಿ, ಇದು ಓಪನ್ ಆಗದೆ ಇರೋ ಹಾಗೆ. ಓಕೆ.
ಓಕೆ, ಇನ್ನು ಇದು ಈ ಪೋರ್ಷನ್ನು ಮತ್ತು ಈ ಪೋರ್ಷನನ್ನು ನಾಳೆ ಕಂಪ್ಲೀಟ್ ಮಾಡೋಣ. ಹಾಗೆ ಇದ್ರೊಳಗಿರೋ ಇದ್ರೊಳಗಿರೋವಂಥದ್ದನ್ನು ಎಲ್ಲ ಬಾಕ್ಸಿಗೆ ಹಾಕಿ ಇಡಬೇಕು, ಯಾಕಂದರೆ ಇದ್ರೊಳಗೆ ಇಟ್ಕೊಂಡು ಹೋದರೆ ತುಂಬ ವೆಯ್ಟ್ ಆಗುತ್ತೆ, ಅವ್ರಿಗೆ ಲೋಡ್ ಮಾಡೋಕ್ಕಾಗಲ್ಲ. ಸೊ ಇನ್ನು ಸಿಗ್ತೀನಿ ನಾಳೆ ವ್ಲಾಗಲ್ಲಿ. ಓಕೆ, ಸ್ಟಿಚಿಂಗಿಗೆ ಒಂದು ಬ್ಲೌಸ್ ಇತ್ತು ನನಗೆ ಫೈನಲ್, ಅದನ್ನು ಫಿನಿಷ್ ಮಾಡಿದೆ. ಇಲ್ಲಿಗೆ ನನ್ನ ಟೈಲರಿಂಗ್ ಬಿಸ್ನೆಸ್ ಇವತ್ತಿಗೆ ಮುಗಿಯುತ್ತೆ ಇಲ್ಲಿ. ಇವತ್ತಿಗೆ ಅಂದರೆ ನಾನು ಇದ್ದೀನಿ, ನೆಕ್ಸ್ಟ್ ವೀಕು ಒಂದೆರಡು ಮೂರು ದಿನ ಬರಬಹುದು ಅಷ್ಟೇ. ಅಂದರೆ ಸ್ಟಿಚ್ ಮಾಡೋಕ್ಕೆ ಏನೂ ಇಟ್ಕೊಂಡಿಲ್ಲ, ಇಲ್ಲಿ ಇದೆಲ್ಲ ಫಿನಿಷ್ ಮಾಡಾಯಿತು. ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ನೆಕ್ಸ್ಟ್ ವ್ಲಾಗಲ್ಲಿ ಇದು ಫುಲ್ಲು ಕ್ಲೀನ್ ಮಾಡಿ ಒಂದು ಸಲ ಖಾಲಿ ಖಾಲಿ ಏನಿದೆ ಅದನ್ನು ತೋರಿಸ್ತೀನಿ. ನನಗೆ ತುಂಬ ಬೇಜಾರಾಗ್ತಾಯಿದೆ, ಏನೋ ಖಾಲಿ ಖಾಲಿ ಅನ್ನಿಸ್ತಿದೆ. ಅರ್ಧ ಪ್ಯಾಕ್ ಮಾಡಿನೇ ನನಗೆ ಖಾಲಿ ಖಾಲಿ ಅನ್ನಿಸ್ತಿದೆ. ಇನ್ನು ಪೂರ್ತಿ ಎಲ್ಲ ಖಾಲಿ ಮಾಡಿದ್ಮೇಲೆ ಹೇಗೆ ಅನಿಸುತ್ತೋ ನನಗೆ ಗೊತ್ತಿಲ್ಲ, ಮಾಡಲೇಬೇಕಲ್ವ. ಸೊ ಓಕೆ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Okay friends, bye.